ನಮಸ್ಕಾರ ಎಲ್ಲರಿಗೆ, ಧನ್ಯವಾದಗಳು. ನಾನು ವೆಂಕಟೇಶ್ ಪೂಜಾರಿ. ನಾನು ಮರಗಮ್ಮ ತಾಯಿದು ಈಗ ಐದನೇ ಜಾತ್ರೋತ್ಸವ ನಾವು ರಾಣೇಶ್ವರಿ ದರ್ಗಾ ಎದುರುಗಡೆ ಜಾತ್ರೆ ನಡೆಸ್ತೇವೆ. ಮೂವತ್ತು ತಾರೀಕು ನಾಲ್ಕನೇ ತಿಂಗಳ ದೋ ಹಜಾರ್ ಪಂಚೀಸ್. ಎಲ್ಲರೂ ನಮ್ಮ ಭಕ್ತರುಗಳು, ಎಲ್ಲರೂ ಹಿರಿಯರುಗಳು, ಎಲ್ಲರೂ ಸಣ್ಣವರು, ಪುಟ್ಟವರು, ದೊಡ್ಡವರು, ಎಲ್ಲರೂ ಗುರುಗಳು, ಎಲ್- ಎಷ್ಟು ನಮ್ದು ಎಲ್ಲ ಜನಸ್ ಇದ್ರದಾಗ ಎಲ್ಲರೂ ನಮ್ದು ತಾಯಿ ಬಲಿ ಬಂದು ಎಲ್ಲರೂ ಸೇರ್ಪಡೆ ಆಗ್ಬೇಕಂತ ನಾನು ಎಲ್ಲರಿಗೆ ಕೇಳ್ಕೊತೀನಿ. ಎಲ್ಲರೂ ನಮ್ಮ ಆಜು ಬಾಜುದವ್ರು ಎಲ್ಲ ಅಧ್ಯಕ್ಷರು ಕುಂತಾರ, ಮತ್ತ ಇವ್ರು ಸಂಘಟನೆದವ್ರು ಕುಂತಾರ, ಎಲ್ಲರೂ ಅಮ್ಮರು ಕುಂತಾರ. ಇವ್ರೆಲ್ಲರಿಗೆ ಧನ್ಯವಾದಗಳು. ಎಲ್ಲರೂ ಬರ್ಬೇಕಂತೇಳಿ ನಾನು ಎರಡು ಮಾತು ಕೇಳ್ತೀನಿ. ಈಗ ಮುಂದೆ ವಿಶೇಷನ ಏನು ಹೇಳ್ಬೇಕಂದ್ರಪ್ಪ, ಎದರ ಒಂದು ಖಣಿ ಅದ ಬಹಳ ದೊಡ್ಡದು. ಆ ಖಣಿ ಹೇಳ್ಬೇಕಂದ್ರ ಒಂದು ಮಿನಿಮಮ್ ಅಂದ್ರೆ ಒಂದು ಅಡಿಸೆ ಟ್ರಿಪ್ ಒಂದು ಮುರುಮ್ ಬೇಕಾಗದು. ಆ ಟ್ರಿಪ್ ಹೋದ ವರ್ಷ ನಮ್ಮ ಶಾಸಕರು ಬಂದು ಹೇಳಿದ್ರು, ಮಾಡ್ತೇನ್ರಿ ಅಪ್ಪವ್ರೆ, ನಾನು ಅದು ಏನದ ನಾ ಮೂಡಿಸ್ತೀನಿ ಅಂತ ಹೇಳಿದ್ರು. ಅಂದ್ರೆ ಈ ಒಂದ್ ವರ್ಷ ಆಯ್ತಂದ್ರೆ ಬಿ ಏನು ಅವ್ರ ಕೈಲಿಂದ ಇದು ಆಗಿಲ್ಲ. ಈಗ ಮುಂದ್ ಮಾಡ್ಬೇಕಂತ ಹೇಳಿ ನಾನು ಎಲ್ಲರಿಗೂ ಕೇಳ್ಕೊತೀನಿ. ಎಲ್ಲರೂ ಬಂದು ಐದು ಪ್ರಸಾದ ತಗೋಬೇಕಂತ ಎಲ್ಲರಿಗೂ ಕೇಳ್ಕೊತೀನಿ. ಜೈ ಮಾ, ಜೈ ಜಗದಂಬ.
ಸರಿ, ಜಾತ್ರೆಯಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಬೆಳಿಗ್ಗೆ ಏಳು ಗಂಟೆಗೆ ವಿಶೇಷವಾಗಿ ನಮ್ಮ ಗ್ರಾಮಸ್ಥರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆ ತಾಯಿ ಬಲ್ಲಿ ಒಂದು ಒಳ್ಳೆ ಹೋಮ ಪೂಜೆ ಇರುತ್ತದೆ ಬೆಳಗ್ಗೆ ಏಳು ಗಂಟೆಗೆ. ಸಾಯಂಕಾಲ ಮತ್ತೆ ಚಿಂಚೋಳಿ ತಾಲೂಕಲ್ಲಿಂದ ಮರಗಮಾಯಿ ಭಕ್ತರು ಒಂದು ಐದು ಜನ ಆ ಮರಗಮಾಯಿ ಆಟ ಆಡ್ತಾರೆ. ಎಷ್ಟು ಗಂಟೆಯಿಂದ? ಆರು ಗಂಟೆಯಿಂದ ಎಂಟು ಗಂಟೆವರೆಗೆ. ಆ ಸಂದರ್ಭದಲ್ಲಿ ಮಧ್ಯೆ ಏಳು ಗಂಟೆಗೆ ಇದೇ ನಮ್ಮ ವೆಂಕಟೇಶ್ ಮಹಾರಾಜರು ಪೂಜಾರಿ ಅವರು ಏಳು ಗಂಟೆಗೆ ಗದ್ಗಿ ಮೇಲೆ ಕುಂತು ಹೇಳಿ ಕೇಳಂತ ಕೆಲಸ ಕೂಡ ಅವತ್ತಿನ ಮಾಡ್ತಾರೆ. ಆಮೇಲೆ ಎಂಟು ಗಂಟೆಗೆ ಆ ಏನಿದು ಒಂದು ಎಂಟು ಹಲಿಗೆ ನಾಲ್ಕು ಡೊಳ್ಳು ಕೂಡ ಅವತ್ತು ಬಂದು ಚಿಂಚೋಳಿಯವರು ಏನು ಮರಗಮ್ಮನ ಆಟ ಆಡ್ತಾರ. ಅದು ವಿಶೇಷ ಮರಗಮ್ಮನ ಆಯಿ ರೂಪ ಯಾವ ತರ ಇರ್ತದೆ, ಭಯಂಕರ ರೂಪ ಅಂತ ಏನ್ ಕೊಟ್ಟಿದ್ರೆ ಟೈಟಲ್, ಆ ಟೈಟಲ್ ಏನಪ್ಪಾ ಅಂತಂದ್ರ ಅಲ್ಗಿ ಮುಖಾಂತರ ಒಂದು ಕಳಸ ತಲೆ ಮೇಲೆ ಇಟ್ಕೊಂಡು ಹಿಂಗ ಓಡಾಡಿ ಆಡೋಂತ ಒಂದು ಆ, ಒಂದು ಒಳ್ಳೆ ಆ, ಕಾರ್ಯಕ್ರಮ ನಡೆಸ್ಕೊಡ್ತಾರ. ಅದೇ ರೀತಿಯಾಗಿ ಆ ಅಲ್ಲಂಪುರ ಪಾಟೀಲ್ ಅವರು ಉದ್ಘಾಟಕರಾಗಿ ಒಂಬತ್ತು ಗಂಟೆ ಬರ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಅಲ್ಲಂಪುರ ಪಾಟೀಲ್ ಹಾಗೂ ನೀಲಕಂಠ ಮೂಲೆ ಅವತ್ತು ಒಂಬತ್ತು ಗಂಟೆಗೆ ಹಂಗ ಆ ಅವ್ರು ಬಂದು ಉದ್ಘಾಟನೆ ಮಾಡಿ ಹೋಗ್ತಾರೆ. ಅದೇ ರೀತಿಯಾಗಿ ಅದೇ ಒಂಬತ್ತು ಗಂಟೆ ಸಂದರ್ಭದಲ್ಲಿ ಅವ್ರು ಬಂದು ಹೋದ್ಮೇಲೆ ಅನ್ನ ಪ್ರಸಾದ ಸ್ಟಾರ್ಟ್ ಆಗ್ತದೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಗುರುಗಳು ಪೂಜಾರಿ ಈ ಮರಗಮ್ಮ ದೇವಸ್ಥಾನ ಇಲ್ಲಿ ಮೂವತ್ತು ತಾರೀಕು ಜಾತ್ರೆ ಮಹೋತ್ಸವ ಇದೆ. ಎಲ್ಲರೂ ಬರಬೇಕು. ಅನ್ನ ಪ್ರಸಾದ ಇದೆ. ಆಯಿತು, ನೀರಿಂದು ಸ್ವಲ್ಪ ಅಲ್ಲಿ ತಕ್ಲೀಫ್ ಇದೆ. ನೀರಿಂದು ಬಹಳ ಹೈರಾಣ ಇದೆ. ಒಂದು ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರ್ ಅಂತ ನೀರು ತರ್ತಾರೆ ಮುತ್ತರು. ಎಲ್ಲ ಗಾಡಿಯಲ್ಲಿ ಒಗ್ಗ- ಕೊಡದಲ್ಲಿ ಹೊತ್ಕೊಂಡು ತರ್ತಾರೆ. ನೀರಿನ ವ್ಯವಸ್ಥೆ ಯಾರು ನೋಡ್ತಾ ಇಲ್ಲ. ದಯವಿಟ್ಟು ಬೋರ್ ಹೊಡೆಸಬೇಕು. ಅಲ್ಲಿ ಎಲ್ಲ ಬಾತ್ರೂಮ್ದು ಅದು ಟಾಯ್ಲೆಟ್ ಬಹಳ ಹೈರಾಣ ಇದೆ ಅಲ್ಲಿ. ಅದ್ರ ಸಲುವಾಗಿ ಕಳಕಳಿಯಿಂದ ಕೇಳ್ತಾ ಇದ್ದೀನಿ ನಿಮ್ಗೆ, ಮುತ್ಯರ್ದು ಗುಡಿ ಸೇವೆ ಸ್ವಲ್ಪ ಮುಂದಕ್ಕೆ ತೊಂಬರ್ರಿ, ಎಲ್ಲ ಸೇವೆ ಮಾಡ್ರಿ. ಏನಪ್ಪಾ ಅಂತಂದ್ರೆ ಮೂವತ್ತು ತಾರೀಕು ಜಾತ್ರೆ ಇದೆ.
ಆಯ್ತು, ನೀರಿನ ದೇವಸ್ಥಾನ ಮಾಡಿದ್ರೆ ಬಹಳ ಪುಣ್ಯ ಆಗುತ್ತೆ ನಿಮ್ಗೆ. ನಾವು ಒಂದು ಐದು ಐದು ವರ್ಷ ಆಯ್ತು ಮುತ್ತರ್ಸ ಗುರುಗಳು ಸರಿ ನಾವು ಸೇವಾ ಓಡಾಡ್ತಾ ಇದ್ದು, ಅವ್ರದ್ದು ಎಷ್ಟು ಕಷ್ಟ ಅಂತ ನಾವು ನಮಗೂ ಬರ್ತಾ ಇದೆ, ಗೊತ್ ಗೊತ್ತಿದೆ. ದಯವಿಟ್ಟು ಅವ್ರಿಗೆ ನೀರಿನ ವ್ಯವಸ್ಥೆ ಮಾಡ್ರಿ. ಅದೊಂದು ಐದು ಎಕರೆ, ಒಂದು ಅರ್ಧ ಎಕರೆ ಕಣಿ ಇದೆ. ಆ ಕಣಿ ತುಂಬಿಟ್ರೆ ಹಾವು ಚೇಳು, ನಾಳೆ ಯಾರು ಪಬ್ಲಿಕ್ ಬಂದ್ರೆ ಅಲ್ಲಿ ಯಾರು ಕುಂದ್ರಲಕ್ಕ ವ್ಯವಸ್ಥೆ ಇಲ್ಲ. ಅದಕ್ಕೆ ಮುಚ್ಕೊಂಡು ಅದ್ರ ಗಾರ್ಡನ್ ಮಾಡಿ ತಾಯಿ ಬೋರಲ್ ಹಾಕ್ಸಿ ಚಂದ ಬೆಳೆಸ್ಬೇಕು. ಆ ತಾಯಿ ಮರಗಮ್ಮ, ಭಯಂಕರ ಮರಗಮ್ಮ ದೇವಸ್ಥಾನ ಮಹಾ ಕಾಳಿ ರುದ್ರಾವತಾರ ಇದೆ. ದಯವಿಟ್ಟು ಎಲ್ಲರೂ ಬಂದು ಅದೊಂದು ದೇವರ ವ್ಯವಸ್ಥೆ ಮಾಡಿಬಿಟ್ರೆ ನಿಮ್ಗೆ ಧನ್ಯವಾದ ಮಾಡ್ಬಿಡ್ತೀನಿ. ನಮಸ್ಕಾರ.